ನಮಸ್ಕಾರ, ನಾಡಿನ ಸಮಸ್ತ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಧರ್ಮಸ್ಥಳ ಪ್ರಕರಣದಲ್ಲಿ ಹೋರಾಟಗಾರರನ್ನೇ ಆರೋಪಿಗಳನ್ನಾಗಿಸಿದ ಎಸ್ಐಟಿ, ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ ಹೋರಾಟಗಾರರು. ಎಸ್ಐಟಿ ತನಿಖೆಗೆ ಹೈಕೋರ್ಟ್ ಮಧ್ಯಂತರ ತಡೆ, ಹೋರಾಟಗಾರರಿಗೆ ತಾತ್ಕಾಲಿಕ ರಿಲೀಫ್. ಮುಗಿಯದ ಸಿಎಂ ಬದಲಾವಣೆ ಚರ್ಚೆ ಗೊಂದಲ, ಈ ತಿಂಗಳೇ ಸಿಎಂ ಆಗಿ ಪದಗ್ರಹಣ ಮಾಡಲಿದ್ದಾರಾ ಡಿಕೆ ಶಿವಕುಮಾರ್? ಡಿಸಿಎಂ ಹುದ್ದೆ ಬಗ್ಗೆನೂ ಚರ್ಚೆ. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಬಿಹಾರ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಇನ್ನೈದೇ ದಿನ ಬಾಕಿ ಇದ್ದು ಹಿಂಸಾಚಾರಕ್ಕೆ ರಾಜ್ಯ ಸಾಕ್ಷಿಯಾಗ್ತಾ ಇದೆ. ನೀತಿ ಸಂಹಿತೆ ಜಾರಿಯಲ್ಲಿರುವಾಗಲೇ ಜನಸುರಾಜ್ ಪಕ್ಷದ ಅಭ್ಯರ್ಥಿ ಮತಯಾಚನೆ ಸಂದರ್ಭ ಬಾಹುಬಲಿ ನಾಯಕ ಅಂತಾನೆ ಪರಿಚಿತ ದುಲಾರ್ಚಂದ್ ಯಾದವ್ ಅವರನ್ನ ಹಾಡಹಗಲೇ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಧರ್ಮಸ್ಥಳ ಪ್ರಕರಣ ಚಿನ್ನಯ್ಯನ ದೂರಿನಿಂದ ಆರಂಭವಾದ ಪ್ರಕರಣ, ನಂತರ ಸಾರ್ವಜನಿಕರ ಒತ್ತಡ, ಅನಂತರ ಎಸ್ಐಟಿ ರಚನೆ, ಅಸ್ಥಿಪಂಜರಗಳ ಪತ್ತೆ, ಆರೋಪಿಯಾಗಿದ್ದಂಥ ಚಿನ್ನಯ್ಯನ ಬಂಧನ, ಹೇಳಿಕೆಯನ್ನ ಬದಲಿಸಿದ ಚಿನ್ನಯ್ಯ, ಹೋರಾಟಗಾರರ ಮೇಲೆ ಆತನ ಆರೋಪ, ನಂತರ ಮೂಲ ಎಫ್ಐಆರ್ಗೆ ಹಲವು ಹೊಸ ಸೆಕ್ಷನ್ಗಳ ಸೇರ್ಪಡೆ, ಮಹೇಶ್ ಶೆಟ್ಟಿ ಸೇರಿ ನಾಲ್ವರ ಬಂಧನಕ್ಕೆ ಸಿದ್ಧವಾದ ಎಸ್ಐಟಿ. ಕಳೆದ ಮೂರು ತಿಂಗಳಿಂದ ಧರ್ಮಸ್ಥಳ ಪ್ರಕರಣದಲ್ಲಿ ನಡೆದ ಬೆಳವಣಿಗೆಗಳು ಇವಿಷ್ಟು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರು. ಆರೋಪ ಹೊತ್ತವರನ್ನ ಆರೋಪ ಮುಕ್ತರನ್ನಾಗಿಸೋದೇ ಎಸ್ಐಟಿ ರಚನೆ ಉದ್ದೇಶ ಅಂತ ಹೇಳಿದ್ದು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಈಗ ಆರೋಪ ಮುಕ್ತರಾಗಿಸೋ ಜೊತೆ ಆರೋಪ ಮಾಡಿದವರನ್ನ ಹೆಡೆಮುರಿ ಕಟ್ಟಿ ಜೈಲಿಗಟ್ಟೋಕೆ ಎಲ್ಲಾ ಸಿದ್ಧತೆಗಳು ನಡೆದಿದ್ದು, ಈ ಪ್ರಯತ್ನಕ್ಕೆ ಸದ್ಯ ಹೈಕೋರ್ಟ್ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಚಿನ್ನಯ್ಯ ತಂದ ಬುರುಡೆ ಪ್ರಕರಣದ ಬೆನ್ನು ಬಿದ್ದ ಎಸ್ಐಟಿ ನಂತರ ಅವನನ್ನೇ ಬಂಧಿಸಿತ್ತು. ಪೊಲೀಸ್ ಕಸ್ಟಡಿಯ ಬಳಿಕ ಆತ ತನ್ನ ಹೇಳಿಕೆಯನ್ನು ಬದಲಿಸಿದ್ದಾನೆ ಮತ್ತು ತನ್ನ ಕೃತ್ಯಕ್ಕೆ ಪ್ರಚೋದನೆ ನೀಡಿದ್ದೇ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ವಿಠಲ್ ಗೌಡ ಅಂತ ಹೇಳಿಕೆಯನ್ನ ಬದಲಿಸಿದ್ದಾನೆ ಅಂತ ಮೊನ್ನೆ ಹೈಕೋರ್ಟ್ನ ವಾದದ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲ ಜಗದೀಶ್ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಆದರೆ ಈ ನಾಲ್ವರ ಪರವಾಗಿ ಹೈಕೋರ್ಟ್ನಲ್ಲಿ ವಾದ ಮಂಡಿಸಿದ ಹಿರಿಯ ವಕೀಲ ಬಾಲನ್ ಅವರು ಕಾನೂನು ಬಾಹಿರ ನಡೆ ಎಸ್ಐಟಿಯದ್ದಾಗಿದೆ, ಮೂಲ ಎಫ್ಐಆರ್ನಲ್ಲಿ ಈ ನಾಲ್ವರ ಹೆಸರಿಲ್ಲ, ಎರಡು ತಿಂಗಳಲ್ಲಿ ಒಂಬತ್ತು ನೋಟಿಸ್ ನೀಡಿ ವಿಚಾರಣೆಯನ್ನ ನಡೆಸಲಾಗಿದೆ, ಸುಮಾರು ನೂರ ಐವತ್ತು ಗಂಟೆ ವಿಚಾರಣೆಯನ್ನ ಈ ನಾಲ್ವರನ್ನ ನಡೆಸಲಾಗಿದೆ, ಬೇಕಂತಾನೆ ಬೆಳಗ್ಗೆಯಿಂದ ಕೆಲವೊಮ್ಮೆ ಮಧ್ಯರಾತ್ರಿವರೆಗೆ, ಕೆಲವೊಮ್ಮೆ ಬೆಳಗಿನ ಜಾವದ ತನಕ ಕೂರಿಸ್ಕೊಂಡಿದ್ದಾರೆ, ದ್ವೇಷದ ಕಾರಣಕ್ಕೆ ಈ ಎಫ್ಐಆರ್ ದಾಖಲು ಮಾಡಲಾಗಿದೆ, ಅದನ್ನ ರದ್ದು ಮಾಡಿ ಅಂತ ನ್ಯಾಯಾಧೀಶರಿಗೆ ಮನವಿಯನ್ನ ಮಾಡಿಕೊಂಡ್ರು. ಇದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಬೇಲ್ ತೆಗೆದುಕೊಳ್ಳಿ ಅಂತ ಹೇಳೋ ಮೂಲಕ ಅವರನ್ನ ಬಂಧಿಸಲಾಗ್ತಾ ಇತ್ತು ಅನ್ನೋದನ್ನ ಖಚಿತಪಡಿಸಿದ್ರು. ಈ ನಡುವೆ ಧರ್ಮಸ್ಥಳ ಮತ್ತು ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಮಾನವ ಅವಶೇಷಗಳ ಎಫ್ಎಸ್ಎಲ್ ವರದಿ ಅಧಿಕಾರಿಗಳ ಕೈ ಸೇರಿದೆ ಅಂತ ಹೇಳಲಾಗ್ತಿದೆ. ಶೀಘ್ರದಲ್ಲೇ ನಾಲ್ವರನ್ನ ಜೈಲಿಗಟ್ಟಿ ವರದಿ ನೀಡೋಕೆ ಸಿದ್ಧವಾಗಿದ್ದ ಎಸ್ಐಟಿ ತನಿಖೆಗೆ ಈಗ ಬ್ರೇಕ್ ಬಿದ್ದಿದೆ. ಪ್ರಕರಣದ ವರದಿ ಪಡೆದು ಎಸ್ಐಟಿ ಡಿಸಾಲ್ವ್ ಮಾಡಿ ಆರೋಪಿತರಿಗೆ ಕ್ಲೀನ್ ಚೀಟ್ ನೀಡುವ ಸರ್ಕಾರದ ಆತುರಕ್ಕೂ ಬ್ರೇಕ್ ಬಿದ್ದಿದೆ. ಮುಂದೇನಾಗ್ಲಿದೆ ಅನ್ನೋದಕ್ಕೆ ನವೆಂಬರ್ ಹನ್ನೆರಡರ ಕೋರ್ಟ್ ವಿಚಾರಣೆ ತನಕ ಕಾಯಬೇಕು. ಈ ಪ್ರಕರಣದಲ್ಲಿ ಅಂತಿಮ ವರದಿ ಏನೇ ಇರಬಹುದು, ಆದ್ರೆ ಇಲ್ಲಿ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರು? ಈಗ ಚಿನ್ನಯ್ಯನ ಬದಲಾದ ಹೇಳಿಕೆಯನ್ನ ಆಧರಿಸಿ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಿಸಿ ವಿಚಾರಣೆ ನಡೆಸುವ ಎಸ್ಐಟಿ ಮೊದಲು ಅಂತಂದ್ರೆ ಮೂಲದಲ್ಲಿ ಚಿನ್ನಯ್ಯ ನೀಡಿದ್ದ ಹೇಳಿಕೆಯಲ್ಲಿ ಬಂದ ಹೆಸರಿನ ವ್ಯಕ್ತಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿತ್ತ ಅಥವಾ ವಿಚಾರಣೆಗೆ ಕರೆದಿತ್ತ? ಇಲ್ಲ ಅಂತಾದ್ರೆ ಯಾಕೆ? ಆರೋಪಗಳು ಮತ್ತು ಅಲ್ಲಿನ ಅಸ್ಥಿಪಂಜರಗಳು ನೂರಾರು ಕತೆಗಳನ್ನ ಹೇಳುವಾಗ, ಹಲವು ಇತರ ಪ್ರಕರಣಗಳು ದಾಖಲಾಗಿರುವಾಗ ಅದೆಲ್ಲದಕ್ಕೂ ಎಸ್ಐಟಿ ತನಿಖೆಯಲ್ಲಿ ಉತ್ತರವನ್ನ ಕಂಡುಕೊಂಡಿದ್ಯಾ? ಆರ್ಟಿಐ ಮೂಲಕ ಪಡೆಯಲಾದ ದಾಖಲೆಗಳಲ್ಲೇ ಅಸಹಜ ಸಾವುಗಳು ಅಂತ ಗುರುತಿಸಿರೋ ಪ್ರಕರಣಗಳಲ್ಲಿ ಶವಗಳನ್ನ ಕಾನೂನನ್ನ ಮೀರಿ ದಫನ್ ಮಾಡಿರುವಾಗ ಅದಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಏನಾಗಿದೆ? ಅಲ್ಲಿನ ಲಾಡ್ಜ್ಗಳಲ್ಲಿನ ಅಸಹಜ ಸಾವುಗಳ ವಿಚಾರದಲ್ಲಿ ತನಿಖೆ ಏನಾಗಿದೆ? ಚಿನ್ನಯ್ಯ ಹೇಳಿಕೆಯನ್ನ ಬದಲಾಯಿಸೋದಕ್ಕೆ ಏನ್ ಕಾರಣ? ಇದೆಲ್ಲದಕ್ಕೂ ಎಸ್ಐಟಿ ತನಿಖೆ ಉತ್ತರವನ್ನ ಕಂಡುಕೊಂಡಿದ್ಯಾ? ಇಲ್ಲಿ ಷಡ್ಯಂತ್ರದ ಬಗ್ಗೆ ಚರ್ಚೆ ನಡೆದಿದೆ ಇರಬಹುದು. ಈ ನಾಲ್ವರು ಸೇರಿ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಅಂತಾನೆ ಅಂದುಕೊಂಡ್ರು ಕೂಡ ಇಲ್ಲಿವರೆಗಿನ ಎಸ್ಐಟಿ ತನಿಖೆಯಲ್ಲಿ ಬರೀ ಒಂದು ಕಡೆಯವರನ್ನ ಮಾತ್ರವೇ ಗುರಿಯಾಗಿಸಿ ನೋಟಿಸ್ ಕೊಡೋದು, ವಿಚಾರಣೆ ಕರೆಸೋದು, ವಿಚಾರಣೆ ನಡೆಸೋದು ಇದನ್ನೆಲ್ಲ ಷಡ್ಯಂತ್ರ ಆಗಿ ಕಾಣಿಸೋದಿಲ್ವಾ? ತನಿಖೆಯ ಕನಿಷ್ಠ ಪ್ರಕ್ರಿಯೆಯ ಭಾಗವಾಗಿ ಆದ್ರೂ ಕೂಡ ಮೊದಲು ಆರೋಪಿ ಸ್ಥಾನದಲ್ಲಿ ನಿಂತವರ ಹೇಳಿಕೆಯನ್ನ ಪಡಿಬೇಕಿತ್ತಲ್ವಾ? ಅವರಿಗೆ ನೋಟಿಸ್ ಕೊಡ್ಬೇಕಿತ್ತಲ್ವಾ? ಅವರಿಗೆ ವಿಚಾರಣೆ ಕರಿಬೇಕಿತ್ತಲ್ವಾ? ಹೀಗೆ ಪ್ರಶ್ನೆಗಳು ನೂರಾರಿದೆ. ಷಡ್ಯಂತ್ರ ನಡೆದಿದ್ದು ನಿಜವಾಗಿದ್ರೆ ಬಯಲಾಗ್ಲಿ, ಶಿಕ್ಷೆನೂ ಆಗ್ಲಿ. ಆದರೆ ಎಸ್ಐಟಿ ತನಿಖೆ ಪಕ್ಷಪಾತವಾಗಿದ್ದು ತೀರಾ ಒನ್ ಸೈಡೆಡ್ ಮತ್ತು ಟಾರ್ಗೆಟೆಡ್ ಅನ್ನೋ ರೀತಿಯಲ್ಲಿ ಕಣ್ಣಿಗೆ ರಾಚ್ತಾ ಇರೋದಂತೂ ಸತ್ಯ. ಬಂಗ್ಲೆಗುಡ್ಡಕ್ಕೆ ಎಲ್ಲರೂ ಸಾಯೋದಕ್ಕೆ ಅಂತಾನೆ ಹೋಗ್ತಾ ಇದ್ರ. ಅಷ್ಟು ಅಸ್ಥಿಪಂಜರಗಳು ನೆಲದ ಮೇಲೆ ಹೇಗ್ ಬಿದ್ವು? ಸಾವಿಗೊಂದು ಘನತೆ ಬೇಡವಾ? ದೇಶದಲ್ಲಿ ಎಲ್ಲೂ ಇಲ್ಲದ ಅಸಹಜ ಸಾವುಗಳು ಇಲ್ಲೇ ಯಾಕಿದೆ? ದೇಶದಲ್ಲಿ ಧಾರ್ಮಿಕವಾಗಿ ಪವಿತ್ರ ಕ್ಷೇತ್ರಗಳು ನೂರಾರಿವೆ, ಅಲ್ಯಾಕೆ ಇಷ್ಟು ಸಾವಾಗೋದಿಲ್ಲ? ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಆನೆ ಮಾವುತ, ಆತನ ಸಹೋದರಿಯನ್ನ ಕೊಂದೋರ್ ಯಾರು? ಇದಕ್ಕೆ ಉತ್ತರ ಎಸ್ಐಟಿ ತನಿಖೆಯಲ್ಲಿ ಸಿಗಲಾರದು ಅನ್ನೋದು ಈಗ ಸ್ಪಷ್ಟ ಆಗಿದೆ. ಆದರೆ ಪ್ರಶ್ನೆಗಳಂತೂ ಮುಗಿಯೋದಿಲ್ಲ, ಅನುಮಾನಗಳು ಹೆಚ್ಚಾಗತ್ತೆ ಹೊರತು ಕಡಿಮೆಯಂತೂ ಆಗೋದಿಲ್ಲ. ಇನ್ನು ಹೈಕೋರ್ಟ್ ಮೊರೆ ಹೋದಂತ ನಾಲ್ವರು ತಮ್ಮ ವಿರುದ್ಧದ ಪ್ರಕರಣವನ್ನ ರದ್ದು ಮಾಡುವಂತೆ ಕೋರಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ವಿನಃ ಮಾಧ್ಯಮಗಳಲ್ಲಿ ಸುದ್ದಿಯಾಗಿರುವಂತೆ ಚಿನ್ನಯ್ಯನ ಮೂಲ ದೂರನ್ನ ರದ್ದು ಮಾಡಿ ಅಂತ ಅಲ್ಲ. ತಮ್ಮ ವಿರುದ್ಧದ ದೂರನ್ನ ರದ್ದು ಕೋರಿ ನ್ಯಾಯಾಲಯದ ಮೊರೆ ಹೋಗೋದು ಅವರ ಹಕ್ಕು. ಆದ್ರೆ ಇದನ್ನ ಕೆಲವು ಮಾಧ್ಯಮಗಳು ಬೇರೆ ರೀತಿಯಲ್ಲಿ ಬೇಕಂತಾನೆ ಅರ್ಥೈಸಿ ವಿಚಾರಣೆ ಬೇಡ, ಪ್ರಕರಣ ರದ್ದು ಮಾಡಿ ಅಂತ ಬುರುಡೆ ಗ್ಯಾಂಗ್ ರಿಟ್ ಅರ್ಜಿ ಸಲ್ಲಿಸಿದೆ ಅಂತ ಹೇಳಿದ್ವು. ಇದರ ಹಿಂದಿನ ಉದ್ದೇಶವನ್ನ ನಾವು ನಿಮ್ಗೆ ಬಿಡಿಸಿ ಬೇರೆಯಾಗಿ ಹೇಳಬೇಕಿಲ್ಲ ಅಲ್ವಾ? ರಾಜ್ಯದಲ್ಲಿ ರಾಜಕೀಯವಾಗಿ ನವೆಂಬರ್ ಕ್ರಾಂತಿ ಬಗ್ಗೆ ದೊಡ್ಡ ಚರ್ಚೆನೇ ನಡೆದಿದೆ. ಇದೇ ತಿಂಗಳು ಡಿ ಕೆ ಶಿವಕುಮಾರ್ ಸಿಎಂ ಆಗಿ ಪದಗ್ರಹಣ ಮಾಡಲಿದ್ದಾರೆ ಅಂತಾನೂ ಕೆಲವು ಬೆಂಬಲಿಗರು ಮಾತಾಡ್ತಿದ್ದಾರೆ. ಸರ್ಕಾರ ಮತ್ತು ಕಾಂಗ್ರೆಸ್ ಒಳಗಿನ ಈ ನಾಟಕ ಕೊನೆ ಆಗ್ಲೇಬೇಕು. ನಿಮ್ ಕುರ್ಚಿ ಕಿತ್ತಾಟಕ್ಕೆ ಆಡಳಿತ ಬಡವಾಗ್ತಿದೆ, ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ. ಇದಕ್ಕೆ ಸ್ಪಷ್ಟತೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ನೀಡಲೇಬೇಕಿದೆ. ಅಧಿಕಾರ ಹಂಚಿಕೆ ಸೂತ್ರದ ಅನ್ವಯ ಸಿಎಂ ಹುದ್ದೆಯಲ್ಲಿರೋ ಸಿದ್ದರಾಮಯ್ಯ ಹುದ್ದೆಯಿಂದ ಕೆಳಗಿಳಿದು ಆ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಬಂದು ಹೊಸ ಸಂಪುಟ ರಚನೆ ಆಗಲಿದೆ ಅನ್ನೋ ಮಾತು ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ಬಿಹಾರ ಚುನಾವಣೆ ಗಡುವು ಹಾಕಿ ಕೂತಿರೋ ಡಿಕೆ ಮತ್ತವರ ಬಣ ನಂತರ ತಮ್ಮ ಮಾತುಗಳನ್ನ ಹೆಚ್ಚು ಮಾಡಬಹುದು. ತಮ್ಮಿಂದ ತಪ್ಪಾಗಬಾರ್ದು, ಅಧಿಕಾರ ಹಸ್ತಾಂತರ ಶಾಂತ ರೀತಿಯಲ್ಲೇ ಆಗಬೇಕು ಅನ್ನೋದು ಡಿಕೆ ನಿಲುವಾಗಿರುವಂತೆ ತೋರ್ತಾ ಇದೆ. ಅದಕ್ಕಾಗಿ ಅವರು ಕಾದಿದ್ದಾರೆ. ಇದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರು ಕೂಡ ನಾನೇ ಅನ್ನೋದರ ಬದಲು ಹೈಕಮಾಂಡ್ ಒಪ್ಪಿದ್ರೆ ಮುಂದಿನ ಅವಧಿಗೆ ನಾನೇ ಅಂತ ಹೇಳಿದ್ದಾರೆ. ಅತ್ತ ಡಾಕ್ಟರ್ ಯತೀಂದ್ರ ಹೇಳಿಕೆ, ಇತ್ತ ಸಿದ್ದರಾಮಯ್ಯ ಅವರ ಬದಲಾದ ನುಡಿ, ಇವು ಯಾವುದೋ ಬದಲಾವಣೆಯನ್ನೇ ಸೂಚಿಸ್ತಾ ಇದೆ.
ಒಂದು ವೇಳೆ ಬದಲಾವಣೆ ಖಚಿತವೇ ಆದ್ರೆ ಈ ಬಾರಿ ಅದು ದಲಿತ ವರ್ಗಕ್ಕೆ ಸಿಗಬೇಕು ಅಂತ ಸಮುದಾಯದ ಸಚಿವರು, ಶಾಸಕರು ಒಟ್ಟಾಗಿದ್ದಾರೆ. ನಾನು ಅನ್ನೋದನ್ನ ಬಿಟ್ಟು ಅದನ್ನ ಬದಿಗಿಟ್ಟು ಸಮುದಾಯ ಅನ್ನೋ ಒಗ್ಗಟ್ಟಿಗೆ ಬಂದಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್, ಮುನಿಯಪ್ಪ, ಮಹಾದೇವಪ್ಪ ಎಲ್ಲರೂ ಕೂಡ ಸಭೆ ನಡೆಸಿದ್ದಾರೆ. ಒಮ್ಮತಕ್ಕೆ ಬಂದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದರ ಜೊತೆ ಈ ಎರಡೂವರೆ ವರ್ಷದಲ್ಲಿ ಸಚಿವ ಸಂಪುಟ ಮತ್ತು ಸರ್ಕಾರದಲ್ಲಿ ಹೆಚ್ಚು ಸಕ್ರಿಯರಾಗಿರೋ ಯುವ ಸಚಿವರು ತ್ಯಾಗದ ಮಾತಾಡ್ತಿದ್ದಾರೆ. ಅಗತ್ಯ ಬಿದ್ದರೆ ಸಚಿವ ಸ್ಥಾನ ಬಿಡುವುದಕ್ಕೂ ಸಿದ್ಧ ಅಂತ ಸಂತೋಷ್ ಲಾಡ್, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ನಿವೃತ್ತಿ ಹೊಂದಬಾರದು, ಅವರ ಅಗತ್ಯ ಪಕ್ಷ ಮತ್ತು ರಾಜ್ಯಕ್ಕಿದೆ ಅಂತ ಸಂತೋಷ್ ಲಾಡ್ ಹೇಳಿದ್ರೆ, ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಅಂತ ಶಾಸಕ ಕೆ ಎನ್ ರಾಜಣ್ಣ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಅಹಿಂದ ವರ್ಗ ರಾಹುಲ್ ಗಾಂಧಿಗೆ ಪೋಸ್ಟ್ ಅಭಿಯಾನ ನಡೆಸಿದ್ದು, ಮುಂದಿನ ಅವರಿಗೂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಅಂತ ಘೋಷಣೆ ಮಾಡಬೇಕು ಅಂತ ನೂರಾರು ಪತ್ರಗಳನ್ನ ರಾಹುಲ್ ಗಾಂಧಿಗೆ ಬರೆಯಲಾಗಿದೆ. ನಾಯಕರ ಹೇಳಿಕೆ ಒಂದ್ ಕಡೆ ಇದ್ರೆ ಅವರ ಬೆಂಬಲಿಗರು ತಮ್ಮ ನಾಯಕರ ಪರ ಘೋಷಣೆ ಕೂಗೋದ್ರಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮುನಿಯಪ್ಪ ಮುಂದಿನ ಸಿಎಂ ಅಂತ ಅವರ ಬೆಂಬಲಿಗರು ಘೋಷಣೆ ಕೂಗಿದ್ರೆ, ಇತ್ತ ಜಮೀರ್ ಮುಂದಿನ ಡಿಸಿಎಂ ಅಂತ ಅವರ ಬೆಂಬಲಿಗರು ಘೋಷಣೆ ಕೂಗ್ತಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ ಶಾಂತವಾಗಿ ಕಾಣ್ತಿರೋ ಡಿ ಕೆ ನಡೆ ಏನು ಅನ್ನೋದು ಕುತೂಹಲ ಮೂಡಿಸಿದೆ. ಇಬ್ಬರ ಜಗಳದ ನಡುವೆ ಮೂರನೇವರಿಗೆ ಅಧಿಕಾರ ಸಿಗತ್ತಾ? ಯತ್ನಾಳ್ ಅವರ ಮಾತಿನಂತೆ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಆಗ್ತಾರ? ಇವೆಲ್ಲವೂ ಸದ್ಯಕ್ಕೆ ಪ್ರಶ್ನೆ ಮತ್ತು ಆ ನಿಟ್ಟಿನಲ್ಲಿ ನಡೆಯುವ ಊಹಾಪೋಹ ಮಾತ್ರ. ಬಿಹಾರ ಚುನಾವಣೆ ನಂತರ ಈ ಬಗ್ಗೆ ಒಂದು ಸ್ಪಷ್ಟತೆ ಸಿಗ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ಈ ಬಗ್ಗೆ ರಾಜ್ಯದ ಜನರಿಗೆ ಸ್ಪಷ್ಟತೆಯನ್ನ ಕೊಡಬೇಕಿದೆ. ರಾಷ್ಟ್ರಮಟ್ಟದಲ್ಲಿ ಬಿಹಾರ ಚುನಾವಣೆ ಕಣ ರಂಗೇರ್ತಾ ಇದ್ದು, ಮೊದಲ ಹಂತದ ಮತದಾನಕ್ಕೆ ಇನ್ನೈದೇ ದಿನ ಬಾಕಿ. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯನ್ನ ನಡೆಸೋದು ಚುನಾವಣಾ ಆಯೋಗದ ಜವಾಬ್ದಾರಿ. ಅದಕ್ಕೆ ರಾಜ್ಯದ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಬಳಸಿಕೊಳ್ಳುತ್ತೆ. ಆದರೆ ಹಿಂಸಾಚಾರದ ರಾಜಕೀಯ ಮತ್ತು ಚುನಾವಣಾ ಇತಿಹಾಸ ಹೊಂದಿರೋ ಬಿಹಾರ ಜಂಗಲ್ ರಾಜ್ ಅಂತಾನೆ ಹೆಸರುವಾಸಿ. ಈಗ ಎನ್ ಡಿ ಎ ಅವಧಿಯಲ್ಲಿ ಬಿಹಾರ ಬದಲಾಗಿದೆ ಅಂತ ಜೆಡಿಯು ಬಿಜೆಪಿ ಪ್ರಚಾರ ಸಭೆಯಲ್ಲೂ ಕೂಡ ಹೇಳ್ತಾ ಇವೆ. ಅತ್ತ ಅವರು ಒಂದ್ ಕಡೆ ಭಾಷಣ ಮಾಡ್ತಿರುವಾಗಲೇ ಇತ್ತ ಹಾಡ ಹಗಲೇ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೇನೆ ಜನಸುರಾಜ್ ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಒಂದು ಕಾಲದ ಗೂಂಡಾ, ಹಾಲಿ ರಾಜಕಾರಣಿ, ಬಾಹುಬಲಿ ಅಂತಾನೆ ಕರೆಸ್ಕೊಳ್ತಿದ್ದ ದುಲಾರ್ ಚಂದ್ ಯಾದವ್ ಅವರನ್ನ ಹಾಡ ಹಗಲೇ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಈ ಮೂಲಕ ಬಿಹಾರದ ರಾಜಕೀಯದಲ್ಲಿ ಆಳವಾಗಿ ಬೇರೂರಿರುವ ಹಿಂಸೆ, ಅಧಿಕಾರ ಮತ್ತು ಅಪರಾಧದ ನಂಟನ್ನ ಮತ್ತೊಮ್ಮೆ ಜಗಜ್ಜಾಹೀರುಗೊಳಿಸಿದೆ. ದುಲಾರ್ ಚಂದ್ ಯಾದವ್ ಬರ್ಬರ ಹತ್ಯೆ ಬಿಹಾರ ರಾಜಕೀಯದಲ್ಲಿ ಭಾರೀ ಬಿರುಗಾಳಿ ಎಬ್ಬಿಸಿದೆ. ಆರೋಪ ಪ್ರತ್ಯಾರೋಪಗಳು ನಡೆದಿವೆ. ಘಟನೆಯ ಪ್ರತ್ಯಕ್ಷದರ್ಶಿ ಮತ್ತು ದುಲಾರ್ ಚಂದ್ ಅವರ ಮೊಮ್ಮಗ ನೀರಜ್ ಯಾದವ್ ನೀಡಿರುವ ವಿವರ ಹತ್ಯೆಯ ಕ್ರೌರ್ಯವನ್ನ ತೆರೆದಿಡುತ್ತೆ. ಅವರ ಪ್ರಕಾರ ದಾಳಿ ಪೂರ್ವ ನಿಯೋಜಿತ ಆಗಿತ್ತು ಅಂತ ಹೇಳಿದ್ದಾರೆ. ಜೆಡಿಯು ಅಭ್ಯರ್ಥಿಯೇ ಗುಂಡು ಹಾರಿಸಿದ್ದು ಅಂತಾನೂ ಅವರು ಹೇಳಿದ್ದಾರೆ. ಆದ್ರೆ ತಮ್ಮ ಮೇಲೆ ಬಂದಿರುವ ಆರೋಪಗಳನ್ನ ತಳ್ಳಿ ಹಾಕಿರುವ ಮೊಕಾಮಾ ಕ್ಷೇತ್ರದ ಜೆಡಿಯು ಅಭ್ಯರ್ಥಿ ಅನಂತ್ ಸಿಂಗ್ ಈ ಹತ್ಯೆಯ ಹಿಂದೆ ನನ್ನ ಪ್ರತಿಸ್ಪರ್ಧಿ ಆರ್ಜೆಡಿ ಅಭ್ಯರ್ಥಿ ವೀಣಾದೇವಿ ಅವರ ಪತಿ ಸೂರಜ್ ಭಾನ್ ಸಿಂಗ್ ಅವರ ಕೈವಾಡ ಇದೆ ಅಂತ ಪ್ರತ್ಯಾರೋಪ ಮಾಡಿದ್ದಾರೆ. ಈ ಘಟನೆ ಇಂಡಿಯಾ ಮೈತ್ರಿಕೂಟಕ್ಕೆ ಅಸ್ತ್ರವಾಗಿ ಸಿಕ್ಕಿದೆ.
ಎನ್ಡಿಎ ಮಾಡ್ತಿರುವ ಜಂಗಲ್ ರಾಜ್ ಮರಳತ್ತೆ ಅನ್ನೋ ಪ್ರಚಾರಕ್ಕೆ ಉತ್ತರಿಸೋಕೆ ಇದು ತಾಜಾ ಉದಾಹರಣೆಯಾಗಿ ಸಿಕ್ಕಿದೆ. ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ನೇರವಾಗಿ ಪ್ರಧಾನಿ ಮೋದಿ ಮತ್ತು ಎನ್ಡಿಎ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಪಕ್ಷೇತರ ಸಂಸದ ಪಪ್ಪು ಯಾದವ್ ಈ ಪ್ರಕರಣದ ತನಿಖೆಯನ್ನ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ. ತಮ್ಮ ಪಕ್ಷದ ಬೆಂಬಲಿಗನ ಹತ್ಯೆಯನ್ನು ಖಂಡಿಸಿರುವ ಜನಸುರಾಜ್ ಪಕ್ಷ ಇದು ಪ್ರಜಾಪ್ರಭುತ್ವದ ಹಕ್ಕುಗಳ ಮೇಲಿನ ದಾಳಿ, ಜಂಗಲ್ ರಾಜ್ನ ಭಯವನ್ನ ಹುಟ್ಟಿಸಿ ಮತ ಕೇಳೋರು ಈ ಕೃತ್ಯದ ಹಿಂದಿದ್ದಾರೆ. ನಮ್ಮ ಅಭ್ಯರ್ಥಿಯ ಬೆಂಗಾವಲು ಪಡೆಯ ಮೇಲಿನ ದಾಳಿ ಮತ್ತು ನಮ್ಮ ಬೆಂಬಲಿಗರ ಹತ್ಯೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ ಅಂತ ಜನಸುರಾಜ್ ಪಕ್ಷದ ರಾಜ್ಯಾಧ್ಯಕ್ಷ ಮನೋಜ್ ಭಾರತಿ ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ದುಲಾರ್ ಚಂದ್ ಯಾದವ್ ಅವರ ಹತ್ಯೆ ಬಿಹಾರದ ಚುನಾವಣಾ ಪ್ರಕ್ರಿಯೆಯ ಮೇಲೆ ಕರಾಳ ನೆರಳನ್ನ ಬೀರಿದೆ. ಅಭಿವೃದ್ಧಿ, ಉದ್ಯೋಗ ಮತ್ತು ಸುಶಾಸನದಂತಹ ವಿಷಯಗಳು ಹಿನ್ನೆಲೆಗೆ ಸರಿದು ಮತ್ತೊಮ್ಮೆ ಜಾತಿ, ಅಧಿಕಾರದ ದರ್ಪ ಮತ್ತು ಹಿಂಸಾಚಾರ ಮುನ್ನೆಲೆಗೆ ಬಂದಿದೆ. ರಾಜಕೀಯ ಪಕ್ಷಗಳು ಪರಸ್ಪರ ಜಂಗಲ್ ರಾಜ್ ಅಂತ ಆರೋಪ ಮಾಡ್ತಿರುವಾಗ ಜನಸಾಮಾನ್ಯರು ಮಾತ್ರ ಭಯದ ನೆರಳಲ್ಲಿ ಬದುಕುವಂತಾಗಿದೆ. ಈ ಘಟನೆ ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯ ವೈಫಲ್ಯ ಅಲ್ಲ, ಬದಲಿಗೆ ರಾಜಕೀಯದ ಅಪರಾಧೀಕರಣದ ಆಳವಾದ ಸಮಸ್ಯೆಯನ್ನ ಪ್ರತಿಬಿಂಬಿಸುತ್ತೆ. ಈಗ ಚುನಾವಣಾ ಆಯೋಗ ಮತ್ತು ಪೊಲೀಸ್ ಆಡಳಿತದ ಮೇಲೆ ಗುರುತರ ಜವಾಬ್ದಾರಿ ಇದೆ. ಈ ಪ್ರಕರಣದ ನಿಷ್ಪಕ್ಷಪಾತ ತನಿಖೆಯನ್ನು ನಡೆಸಿ ಅಪರಾಧಿಗಳನ್ನ ಶೀಘ್ರವಾಗಿ ಕಾನೂನಿನ ಅಡಿ ತರೋದು ಮತ್ತು ಮುಂಬರುವ ಮತದಾನವನ್ನ ಶಾಂತಿಯುತವಾಗಿ ಹಾಗೂ ನಿರ್ಭಯವಾಗಿ ನಡೆಸೋದನ್ನ ಖಚಿತಪಡಿಸೋದು ಅತ್ಯಗತ್ಯ. ಬಿಹಾರದಲ್ಲಿ ಪ್ರಜಾಪ್ರಭುತ್ವದ ನಿಜವಾದ ಪರೀಕ್ಷೆ ಈಗ ಆರಂಭ ಆಗಿದೆ. ಅಲ್ಲಿ ಮತಪೆಟ್ಟಿಗೆ ಬಂದೂಕಿನ ನಳಿಕೆಯನ್ನ ಸೋಲ್ಸತ್ತಾ ಅನ್ನೋದನ್ನ ಕಾಲವೇ ಉತ್ತರಿಸಬೇಕಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.